ನಮ್ಮ ಮನೆಯವರು ನಾವು ಕುತ್ಕೊಂಡು ಮಾತಾಡ್ತಾಯಿದ್ವಿ ಹಿಂಗೆ ಸುಮ್ಮನೆ ತಮಾಷೆಗೆ. ನಮ್ಮ ಮನೆಯವ್ರ ಹತ್ರ ನಾನು ಏನೋ ಒಂದು ಕೇಳ್ತಾ ಇದ್ದೆ, ಅದೇನು ಅಂತ ಹೇಳಿ ಮುಂದಿನ ವಿಡಿಯೋದಲ್ಲಿ ಕಂಟಿನ್ಯೂ ಆಗುತ್ತೆ. ವಿಡಿಯೋನ ಫುಲ್ಲು ನೋಡಿ. ಈ ಥರ ರಿಯಾಕ್ಷನ್ ಕೊಡ್ತಾಯಿದ್ರು, ಯಾಕೆ ಅಂತ ನಿಮಗೆ ಗೊತ್ತಾಗಬೇಕು ಅಂದರೆ ಏನು ಮಾಡಬೇಕು, ವಿಡಿಯೋನ ಫುಲ್ ನೋಡಬೇಕು. ನಾನು ಪ್ರೀವಿಯಸ್ ಕೂಡ ಹೇಳಿದೆ, ನಮ್ಮಿಬ್ಬರಿಗೂ ಕೂಡ, ನನಗೆ ನಮ್ಮ ಮನೆಯವ್ರಿಗೆ ಒಂದು 2 ಇಯರ್ಸಿಂದ ಒಂದು ಡ್ರೀಮ್ ಇತ್ತು. ಫೈನಲಿ ಆ ಡ್ರೀಮ್ ಕಂಪ್ಲೀಟ್ ಆಯಿತು. ಹಾಯ್, ಹಲೋ, ನಮಸ್ಕಾರ, welcome and welcome back to my YouTube channel HRK lifestyle. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹಾಗೆ ಸುಮ್ಮನೆ ಒಂದು ನನ್ನ ಕೈನ ಗಟ್ಟಿಯಾಗಿ ಹೋಲ್ಡ್ ಮಾಡಿ ನೋಡೋಣ, ನಾನು ಬಿಡಿಸ್ಕೋತೀನಿ ಅಂತ ಹೇಳಿ ನಮ್ಮ ಮನೆಯವ್ರ ಹತ್ರ ಚಾಲೆಂಜ್ ಹಾಕಿ ಮಾಡ್ತಾಯಿದ್ದೆ. ಬಟ್ ತುಂಬ ನೋವಾಗೋ ಥರ ಇಟ್ಕೊಂಡ್ರು.
ಬಿಟ್ರೆ ನಿನ್ನನ್ನು ಸತಾಯಿಸೋದಕ್ಕೆ ಬೇರೆ ಯಾರಿದ್ದಾರೆ ಹೇಳು ರಾಧಾ.
ಪ್ರತಿ ಸಲನೂ ಅಷ್ಟೇ, ನಾನು ಏನೇ ತಮಾಷೆ ಮಾಡೋಕ್ಕೆ ಹೋದರೂ ಅದೇನೋ ಒಂದು ಅಮಾವಾಸ್ಯೆ ಅನ್ನೋ ಥರ ಆಗಿ ನನಗೆ ನೋವಾಗುತ್ತೆ. ಹಾಗಾಗಿ ಸ್ವಲ್ಪ ಹುಷಾರಾಗಿರಬೇಕು ನಮ್ಮ ಮನೆಯವ್ರ ಹತ್ರ ಅಂತ ಅಂದ್ಕೊತ ಸ್ವಲ್ಪ ನೋವು ಮಾಡಿಕೊಂಡು ಹಾಗೆ ತಮಾಷೆ ಮಾಡಿಕೊಂಡು ನಮ್ಮ ಮನೆಯವ್ರ ಜೊತೆ ಇವತ್ತಿನ ಬೆಳಗ್ಗೆನೇ ನಾನು ಸ್ಟಾರ್ಟ್ ಮಾಡಿದೆ. ತುಂಬ ಖುಷಿ ಆಗುತ್ತೆ. ವೀಕ್ಲಿ ಒನ್ಸ್ ನನ್ನ ಜೊತೆ ನಮ್ಮ ಮನೆಯವ್ರು ಟೈಮ್ ಸ್ಪೆಂಡ್ ಮಾಡಿದ್ರೆ ನನಗೆ ಖುಷಿ ಆಗುತ್ತೆ. ಬಟ್ ಯಾವಾಗಲೂ ಕೆಲಸ ಕೆಲಸ ಅಂತಲೇ ಇರ್ತವೆ. ಕೊನೆಗೂ ನಾನು ನೋವು ಮಾಡಿಕೊಂಡು ಕೈನ ಬಿಡಿಸ್ಕೊಂಡೆ. ಆಮೇಲೆ ಹೇಳಿದೆ,
ಯಜಮಾನ್ರೆ, ಶಾಪಿಂಗ್ ಶಾಪಿಂಗ್ ಯಾಕು?
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಏನಾತ್ರಿ?
ಏಯ್, ನೀನ್ ಏಟ್ಕಿತ ನಮ್ಗೆ ಹೇಳೋದು ಒತ್ತು ನೀನ್ ಖರ್ಚಿನ ಲೆಕ್ಕ ಹೇಳ್ಬೇಡ ಅಂತ.
ಮಟ್ ಮಟ್ ಮಧ್ಯಾಹ್ನ ಕೇಳ್ಬಿಟ್ಟಿದ್ರೆ ರಾಶಿ ಇಡ್ರಿಸ್ಬಿಡ್ತಿದ್ರೇನೋ. ತಕಳಿ.
ಯಾಕು?
ಮಳೆ ಆಚೆ ಹೋಗ್ಬಾರ್ದು.
ವಾರ ಪೂರ್ತಿ ಟ್ರಾವೆಲ್ ಮಾಡಿ ನಮ್ಮ ಮನೆಯವ್ರಿಗೆ ಬ್ಯಾಕ್ ಪೇನ್ ಇರುತ್ತೆ. ಸೊ ವೀಕ್ಲಿ ಬಂದಾಗೆಲ್ಲ ನನ್ನನ್ನು ಬ್ಯಾಕ್ ಮಸಾಜ್ ಮಾಡು, ಇಲ್ಲ ತುಳಿ ಅಂತ ಹೇಳ್ತಾ ಇರ್ತವೆ. ಸ್ವಲ್ಪ ತುಳಿಯೋದು ಕಮ್ಮಿ, ಕೈಯಲ್ಲಿ ಒತ್ತು ಕೊಡ್ತಾ ಇರ್ತೀನಿ. ಆರಾಮಾಗಿ ಫೀಲ್ ಮಾಡ್ತವೆ ಅಂದರೆ ನಮ್ಮ ಮನೆಯವ್ರು ಮೊಬೈಲ್ ನೋಡ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ರು. ಫೈನಲಿ ನಮ್ಮ 2 ವರ್ಷದ ಕನಸು ಇವತ್ತು ನನಸಾಗ್ತಾ ಇದೆ. ಅಡಿಕೆ ಆಗಬೇಕು ಅಂತ ತುಂಬ ಆಸೆ ಇತ್ತು. ಫೈನಲಿ ನಮ್ಮ ಬದ ಎಲ್ಲನೂ ನೆನ್ನೆನೇ ಹೋಗಿ JCBನಲ್ಲಿ ಕ್ಲೀನ್ ಮಾಡಿಸಿ ಬಂದಿದ್ವು. ಇವತ್ತು ನಮ್ಮ ಅತ್ತೆ ಮಾವ, ನಮ್ಮ ಮನೆಯವರು ಹಾಗೆ ನಮ್ಮ ಭಾವ ಸೇರಿ ಯಶಸ್ವಿಯಾಗಿ ಅಡಿಕೆ ಮತ್ತು ಏಲಕ್ಕಿನ ನಮ್ಮ ಜಮೀನಿಗೆ ಹಾಕಿದರು. ಸೊ ಸಕ್ಸಸ್ಫುಲಿ ಕಂಪ್ಲೀಟೆಡ್ ಅಂತ ಹೇಳ್ಬೋದು. ತುಂಬ ಖುಷಿಯಾಗುತ್ತೆ. ಅಡಿಕೆ ಬೆಳೀತಾ ಬೆಳೀತಾ ನಮ್ಮ ಮಗಳು ಕೂಡ ಬೆಳೀತಾ ಹೋಗ್ತವೆ. ಅಟ್ಲೀಸ್ಟ್ ಅವ್ರ ಎಜುಕೇಷನ್ಗಾಗುತ್ತೆ ಅಂತ ಅಂದ್ಕೊತೀವಿ. ತುಂಬ ಸಲದಿಂದ ಅನ್ಕೋತಾ ಇದ್ವಿ, ಬಟ್ ತುಂಬ ಸಲ ಹಾಕ್ಲಿಕ್ಕೆ ಆಗಿರಲಿಲ್ಲ, ಸ್ಟಾಪ್ ಆಗಿತ್ತು.
Who stopped you?
ನಿಮ್ಮನ್ನ ತಡೆದಿರುವವರು ಯಾರು?
ಮಿಡಲ್ ಕ್ಲಾಸ್ ಲೈಫ್ ಅಂದರೆ ಹಾಗೆ ಅಲ್ವಾ, ಏನಕ್ಕಾದರೂ ಒಂದಕ್ಕೆ ದುಡ್ಡು ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ಎಲ್ಲ ಪ್ರಾಬ್ಲಮ್ ತೀರ್ತು ಅನ್ನೋಷ್ಟರೊಳಗೆ ನಾನು ಇದ್ದೀನಿ ಅಂತ ಹೇಳಿ ಹೊಸ್ದಾಗಿ ಒಂದು ಪ್ರಾಬ್ಲಮ್ ಬಂದು ಕದ ತಟ್ತಾ ಇರುತ್ತೆ. ಸೊ ಈ ಸಿಚುವೇಶನಿಂದ ನಾವು ಸ್ವಲ್ಪ ರಿಸ್ಕ್ ತೊಗೊಂಡು ಈ ಸಲ ನಮ್ಮ ಮನೆಯವರು ಅಟ್ಕೆ ಹಾಕಲೇಬೇಕು ಅಂತ ಹೇಳಿ ಅಟ್ಕೆ ಹಾಕಿದ್ದಾರೆ. ಸೊ ತುಂಬ ಖುಷಿ ಆಯಿತು. ನನ್ನ ಪುಟ್ಟ ದೇವತೆಗೆ ಇವತ್ತು 3.5 ಮಂತು ವ್ಯಾಕ್ಸಿನೇಷನ್ ಇತ್ತು. ಲಾಸ್ಟ್ ಟೈಮು ಬರ್ತ್ ಸರ್ಟಿಫಿಕೇಟ್ ತಗೊಂಡೋಗದೇ ಇರೋ ಕಾರಣ ನೇಮ್ನ ತಪ್ಪಾಗಿ ಬರೆದಿದ್ರು. ಹಾಗಾಗಿ ಈ ಸಲ ಎಲ್ಲ ಡಾಕ್ಯುಮೆಂಟ್ಸ್ ಇದೆಯಾ ಅಂತ ಹೇಳಿ ಒಂದು ಸಲ ಚೆಕ್ ಮಾಡ್ಕೊತಾ ಇದ್ದೆ. ಆ್ಯಂಡ್ ಪಾಪುನ ಹೊರಗಡೆ ಕರ್ಕೊಂಡು ಹೋಗ್ತಾ ಇರೋದ್ರಿಂದ ಸ್ವಲ್ಪ ಸೇಫ್ಟಿ ಅನ್ನೋದು ಇರಬೇಕಲ್ವ, ಹಾಗಾಗಿ ಅವ್ರಿಗೆ ಏನೇನು ಬೇಕು, ನ್ಯಾಪ್ಕಿನ್ಸ್ ಆಗಿರ್ಬೋದು, ಡೈಪರ್ಸು, ವೇಲು ಎಲ್ಲ ಇದೆಯಾ ಅಂತ ಹೇಳಿ ನೀಟಾಗಿ ನೋಡಿಕೊಂಡೆ. ಇನ್ನೊಂದು ಮೇಯ್ನ್ ರೀಸನ್ನು ದುಡ್ಡಿದೆಯಾ ಅಂತ ನೋಡ್ಕೋಬೇಕು. ಯಾಕೆ ಅಂತ ಹೇಳಿದ್ರೆ ನಮ್ಮ ಮನೆಯವ್ರಿಗೆ ಕೆಲಸ ಇದೆ ಅಂತ ಹೋಗಿದ್ರು, ನಾನು ಅಮ್ಮ ಆಟೋದಲ್ಲೇ ಹೋಗಬೇಕಾಗಿತ್ತು. ಹಾಗಾಗಿ ದುಡ್ಡಿಲ್ಲ ಅಂದರೆ ಪ್ರಾಬ್ಲಮ್ ಆಗುತ್ತಲ್ವ, ಹಾಗೆ ದುಡ್ಡೆಲ್ಲ ರೆಡಿ ಮಾಡಿಕೊಂಡು ನೀಟಾಗಿ ನಾನು ಕೂಡ ರೆಡಿ ಆದೆ. ಹಾಗೆ ಪಾಪುನೂ ರೆಡಿ ಮಾಡಿ ಮಲಗಿಸಿದ್ದೆ. ಅಮ್ಮ ಆಟೋ ಕರ್ಕೊಬರೋಕ್ಕೆ ಹೋಗಿದ್ದರು. ಕೊರೋನಾ ಟೈಮಲ್ಲಿ ಹೇಗೆ ನಾವು ಮಾಸ್ಕ್ ಹಾಕಿದ್ವಿ ಅಂತ ಗೊತ್ತಿಲ್ಲ, ಈಗಂತೂ ಸಿಕ್ಕಾಬಟ್ಟೆ ರಿಸ್ಕು ಮಾಸ್ಕ್ ಹಾಕೋದು ಅಲ್ವಾ.
ಹೋಗ್ತಾ ಇದೀವಾ ಏನಮ್ಮ ಮುದ್ದಮ್ಮ, ಒಲ್ಲು ಹೋಗ್ತಾ ಇದೀವ ಮಗನ.
ಹಾ ಹೇಳ್ರಪ್ಪ, ಹೇಳ್ರು. ಏ
ಅಮ್ಮ ಪಾಪುಗೆ ಮುದ್ದು ಮಾಡ್ಕೊಂಡು ಇವತ್ತು ಇಂಜೆಕ್ಷನ್ ಹಾಕಕ್ಕೆ ಹೋಗ್ತೀವಿ ಸಾರಿ ಅಂತ ಹೇಳ್ತಾ ಇದ್ವಿ. ನಾವು ಆಟೋದಲ್ಲಿ ಹೊರಟ್ವಿ. ನಾವು ವಲ್ಲಭಾಯ್ ರೋಡಲ್ಲಿರೋ ಕೃಷ್ಣ ಹಾಸ್ಪಿಟಲಲ್ಲಿ ಪಾಪುಗೆ ಯಾವಾಗಲೂ ವ್ಯಾಕ್ಸಿನೇಷನ್ ಮಾಡಿಸ್ತಾ ಇದ್ವಿ. ಆನ್ the way ಹೋಗ್ತಾ ಜನಗಳನ್ನೆಲ್ಲ ನೋಡಿ ತುಂಬ ಖುಷಿ ಆಗ್ತಾಯಿತ್ತು. ಹೊರಗಡೆ ಹೋಗಿ ತುಂಬ ದಿನ ಆಯ್ತಲ್ವಾ, ಅದಕ್ಕೋಸ್ಕರ.
ನಿನ್ನ ಹೆಸರೇನು? ಸುಗಂಧರಾಜ ಸರ್.
ಬರೀ ಇಂಥದೆಯಾ.
ನಮ್ಮಂಥ ಮಿಡಲ್ ಕ್ಲಾಸ್ ಹೆಣ್ಮಕ್ಳಿಗೆ ಏನು ಗೊತ್ತಾ, ಲಕ್ಷಾಂತರ ರೂಪಾಯಿ ಕೊಟ್ಟೇ ಏನಾದರೂ ತಂದು ಕೊಡಬೇಕು ಆವಾಗಲೇ ಖುಷಿ ಆಗುತ್ತೆ ಅಂತ ಏನಿಲ್ಲ. 50-100 ರೂಪಾಯಿದು ಕೊಡಿಸಿದ್ರೂ ತುಂಬ ಖುಷಿ ಆಗುತ್ತೆ. ನಾವು ಯಾರ ಜೊತೆ ಹೋಗಿದ್ವಿ ಅನ್ನೋದು ತುಂಬ ಮುಖ್ಯ ಆಗುತ್ತೆ ಅಲ್ವಾ.
ಏನು ಒಂದು ಹೇಳೋಕ್ಕೂ ಒಂದು ಬಾಯಿ ಇದೆ ಅಂತ ಏನು ಬೇಕಾದ ಏನು ಬೇಡದಾ? ಸತ್ಯ ಹೇಳ್ರಿ, ಜನಗಳಿಗೆ ಗೊತ್ತಾಗ್ಲಿ. ಸತ್ಯನ ಹೇಳಿ, ಕಲೀಲಿ ಸತ್ಯ ಹೇಳಕ್ಕೆ.
ನಾನು ಅಮ್ಮಂಗೆ ಸ್ಟಿಕ್ಕರ್ ಇಲ್ಲ, ಸ್ಟಿಕ್ಕರ್ ಬೇಕು ಅಂತ ಹೇಳಿದ್ದೆ. ಯಾವಾಗಲೂ ಅಷ್ಟೇ, ನಾನು ಒಂದು ಕೇಳಿದ್ರೆ 9 ಕೊಡಿಸೋ ಥರ ನಮ್ಮಮ್ಮ ಯಾವಾಗಲೂ ಹೇಳ್ತಿರ್ತವೆ. ನಾನು ನಿನಗೆ ನೀನು ಒಂದು ಕೇಳಿದ್ರೆ 9 ಕೊಡಿಸ್ತಿದ್ದೆ, ನನ್ನ ಮೊಮ್ಮಗಳಿಗೆ ನೀನು ಅವಳು ಒಂದು ಕೇಳಿದ್ರೆ ನೀನು 10 ಕೊಡಿಸೋ ಥರ ಇರಬೇಕು, ತುಂಬ ಚೆನ್ನಾಗಿ ನೋಡ್ಕೊ ಅಂತ ಹೇಳ್ತಾ ಇರ್ತವೆ. Thank you so much ಅಮ್ಮ, ಯಾವಾಗಲೂ ನನ್ನನ್ನು ಅದೇ ರೀತಿ ನೋಡ್ಕೊತೀರ. ಅದಕ್ಕೆ ಈ ಥರ ಚಿಕ್ಕದು ಏನು ಹೇಳ್ತೇವೆ ನಾಮ, ಸಿಂಗಾರಿ ನಾಮ ಅಂತ ಹೇಳ್ಬೋದು. ನಮ್ಮ ಅಜ್ಜಿ ತುಂಬ ಕೊಡಿಸ್ತಾಯಿದ್ರು ಅವಾಗ ನಾವು ಈ ಥರ ಕಲರ್ ಡಿಸೈನು. ಬಟ್ ಇವಾಗ ತುಂಬ ಹುಡುಕ್ತಾ ಇದ್ದೆ. ಫೈನಲಿ ನನಗೆ ಇದು ಸಿಕ್ತು. ಏನಕ್ಕೆ ತೊಗೊಂಡಿದ್ದೀನಿ ಅಂತ ಹೇಳಿದ್ರೆ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ.
ಇದು ತುಂಬ ಹಳೆ ಕ್ಲಿಪ್ಪಿಂಗು. ಹಣ ಹಿಂಗೆ ಆಟ ಆಡ್ಸೋಕ್ಕೆ ಅಂತ ಹೇಳ್ಬಿಟ್ಟು ಒಂದು ಲೋಟದಲ್ಲಿ ಉಪ್ಪು ನೀರು, ಹಾಗೆ ಒಂದು ಲೋಟದಲ್ಲಿ ನಾರ್ಮಲ್ ನೀರು ಕೊಟ್ಟು ಯಾವ ನೀರು ತೊಗೋತೀಯ ಅದು ನೀನು ಕುಡಿಬೇಕು ಫುಲ್ಲು ಅಂತ ಚಾಲೆಂಜ್ ಹಾಕ್ದೆ. ಬಟ್ ಇದನ್ನ ಅನ್ಎಕ್ಸ್ಪೆಕ್ಟೆಡಾಗಿ ಮಾಡೋಣ, ಅವನಿಗೆ ಸರ್ಪ್ರೈಸ್ ಅಂತ ಒಂದು ಪ್ರ್ಯಾಂಕ್ ಮಾಡೋಣ ಅಂದ್ಕೊಂಡೆ. ಬಟ್ ನನಗೆ ತುಂಬ ಬೇಜಾರಾಯಿತು, ಯಾಕೆಂದರೆ ಕೆಲಸ ಮಾಡಿ ಬಂದು ಸುಸ್ತಾಗಿರ್ತಾನೆ ಅಲ್ವಾ, ಅದಕ್ಕೋಸ್ಕರ.
ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ನಮ್ಮನೆಯವ್ರಿಗೆ ಜಾಮೂನ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಅದಕ್ಕೋಸ್ಕರ ನಾನೇ ಮನೆಯಲ್ಲಿ ಜಾಮೂನ್ ಮಾಡಿದ್ದೆ. ಬಟ್ ಬ್ಯಾಡ್ ಲಕ್ ಏನು ಅಂತ ಹೇಳಿದ್ರೆ ಅವ್ರು ಒಂದು 4 ಜಾಮೂನ್ ತಿಂದರು ಅಷ್ಟೇ. ಅದು ಬಿಟ್ಟರೆ ಇನ್ನು ಮಿಕ್ಕಿದ ಎಲ್ಲ ಜಾಮೂನ್ ಕೂಡ ಅವ್ರ ಹೆಸ್ರು ಹೇಳ್ಕೊಂಡು ನಾನು ನನ್ನ ತಮ್ಮನೇ ತಿಂದ್ವಿ. ನಮ್ಮಮ್ಮ ಪಾಪ ಜಾಮೂನ್ ತಿನ್ನಲಿಲ್ಲ. ಸೊ ಬ್ಯಾಡ್ ಲಕ್ ಅಲ್ವಾ. ನಿಮಗೂ ಜಾಮೂನು ಅಂದರೆ ತುಂಬ ಇಷ್ಟನಾ? ಮತ್ತೆ ಇದನ್ನು ಫ್ರಿಜ್ಜಲ್ಲಿಟ್ಟು ಕೊಡೋದು ಸರಿಯಲ್ಲ ಅನ್ನಿಸ್ತು. ಸೊ ನಮ್ಮ ಮನೆಯವ್ರಿಗೆ ಮತ್ತೆ ಇನ್ನೊಂದು ಸಲ ಯಾವಾಗಲಾದರೂ ಜಾಮೂನ್ ಮಾಡಿಕೊಡ್ತೀನಿ, ಬೇಜಾರು ಮಾಡ್ಕೋಬೇಡಿ. ಇದಾಗಿತ್ತು ಇವತ್ತಿನ ನನ್ನ vlog. Thank you so much for the watching. ಇದೇ ರೀತಿ ಸಪೋರ್ಟ್ ಮಾಡ್ತಾವಿ, ನನ್ನ ವ್ಲಾಗ್ನ ನೋಡ್ತಾವಿ. Thank you, love you all.